ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐಪಿಎಸ್ ಅಧಿಕಾರಿ ವಿಕಾಸ್ ಕುಮಾರ್ ಇದೀಗ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ವಿಕಾಸ್ ಕುಮಾರ್ ಅಮಾನತು ಆದೇಶ ರದ್ದು ಮಾಡಲಾಗಿದೆ. CAT ಕೋರ್ಟ್ ರದ್ದು ಮಾಡಿದೆ. ಅಮಾನತು ಆದೇಶ ಪ್ರಶ್ನಿಸಿ CAT ಕೋರ್ಟ್ ಮೊರೆ ಹೋಗಿದ್ರು ವಿಕಾಸ್ ಕುಮಾರ್. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತ ಪ್ರಕರಣದಲ್ಲಿ ಸಸ್ಪೆಂಡ್ ಮಾಡಲಾಗಿತ್ತು. ಬೆಂಗಳೂರು ಪಶ್ಚಿಮ ವಿಭಾಗದ ಹೆಚ್ಚುವರಿ ಕಮಿಷನರ್ ಆಗಿದ್ದಂತಹ ವಿಕಾಸ್ ಕುಮಾರ್ ಅವರು ಕಳೆದ ತಿಂಗಳು ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತ ಆಗಿತ್ತು. ಈ ಘಟನೆಯಲ್ಲಿ 11 ಮಂದಿ ಸಾವನ್ನಪ್ಪಿ 64 ಮಂದಿಗೆ ಗಾಯಗಳಾಗಿತ್ತು. ಈ ಘಟನೆಗೆ ಪೊಲೀಸ್ ಕರ್ತವ್ಯ ಲೋಪ ಅಂತ ಹೇಳಿ ಸರ್ಕಾರ ಸಸ್ಪೆಂಡ್ ಮಾಡಿತ್ತು. ಪೊಲೀಸ್ ಕಮಿಷನರ್ ಆಗಿದ್ದಂತಹ ದಯಾನಂದ್, ವಿಕಾಸ್ ಕುಮಾರ್, ಡಿಸಿಪಿ ಶೇಖರ್ ಟೆಕ್ಕಣ್ಣನವರ್ ಸೇರಿ ಮೂವರು ಐಪಿಎಸ್ಗಳು ಸಸ್ಪೆಂಡ್ ಆಗಿದ್ರು. ಅಮಾನತುಗೊಂಡ ತಿಂಗಳನ್ನ ಕರ್ತವ್ಯದ ತಿಂಗಳು ಅಂತ ಹೇಳಿ ಪರಿಗಣನೆಯನ್ನ ಕೂಡ ಮಾಡಲಾಗ್ತಾ ಇದೆ. ಮಹತ್ವದ ಆದೇಶ ಇದು. ಎಲ್ಲದಕ್ಕೂ ಕೂಡ ಪೊಲೀಸ್ ಇಲಾಖೆನೇ ಕಾರಣ, ಕರ್ತವ್ಯ ಲೋಪ ಅಂತ ಹೇಳಿ ಸರ್ಕಾರ ಜಾರ್ಕೊಂಡಿತ್ತು, ಅಧಿಕಾರಿಗಳನ್ನ ಅಮಾನತು ಮಾಡಿತ್ತು. ಈಗ ಈ ಒಂದು ಅಮಾನತನ್ನ ರದ್ದು ಮಾಡಲಾಗಿದೆ. CAT ಕೋರ್ಟ್ ಮೊರೆ ಹೋಗಿದ್ರು ವಿಕಾಸ್ ಕುಮಾರ್ ಅವರು. ಈಗ ವಿಕಾಸ್ ಕುಮಾರ್ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಕಳೆದ ತಿಂಗಳು ಏನು ಅವರ ಕರ್ತವ್ಯವನ್ನ ನಿರ್ವಹಿಸ್ತಾ ಇರುವಂತಹ ಸಂದರ್ಭದಲ್ಲಿ ಈ ಘಟನೆಯಾಗಿತ್ತು. ಈಗ ಅವರಿಗೆ ಗೆಲುವು ಸಿಕ್ಕಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಅಜಯ್ ಕುಮಾರ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಅಜಯ್, ನೋಡಿ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣ ಆಗಿತ್ತಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಐಪಿಎಸ್ ಅಧಿಕಾರಿಗೆ ಅಂದ್ರೆ ವಿಕಾಸ್ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿರುವಂತದ್ದು. ನ್ಯಾಯಾಲಯ ಏನ್ ಹೇಳ್ತು, ಡೀಟೇಲ್ಸ್ ಕೊಡ್ತಾ ಹೋಗುದಾದ್ರೆ?
ಖಂಡಿತವಾಗ್ಲೂ ರಮ್ಯಾ, ಏನಂದ್ರೆ ಕಳೆದ ತಿಂಗಳು ಏನಿದೆ 11 ಜನರ ಸಾವು ವಿಚಾರವಾಗಿ ಏನು ರಾಜ್ಯ ಸರ್ಕಾರ ಒಂದು ಆದೇಶವನ್ನ ಮಾಡುತ್ತೆ. 3 ಜನ IPS ಅಧಿಕಾರಿಗಳು ಸೇರಿದಂತೆ ಇಬ್ಬರು ಏನೋ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತೆ ACP ಅನ್ನ ಅಲ್ಲಿ ಅಮಾನತುಗೊಳಿಸತ್ತೆ. ಆ ನಂತರ ಇಲ್ಲಿ ಅಡಿಷನಲ್ ಕಮಿಷನರ್ ಆಗಿದ್ದಂತಹ ವಿಕಾಸ್ ಕುಮಾರ್ ವಿಕಾಸ್ ಏನಿದ್ದಾರೆ ಅವರನ್ನು ಕೂಡ ಇಲ್ಲಿ ಅಮಾನತ್ ಮಾಡಲಾಗಿರುತ್ತೆ ರಾಜ್ಯ ಸರ್ಕಾರ ಆದೇಶದ ಮೇರೆಗೆ. ಇವರು ಇಲ್ಲಿ ಕಂಪ್ಲೀಟ್ ಸ್ಟೇಡಿಯಂನ ಇನ್ಚಾರ್ಜ್ ಆಗಿರ್ತಾರೆ. ಅವತ್ತು ವಿಕಾಸ್ ಕುಮಾರ್ ಏನಿದ್ದಾರೆ ಅವರು ಸಂಪೂರ್ಣ ಏನು ಭದ್ರತೆಯ ಒಂದು ಇನ್ಚಾರ್ಜ್ ಅನ್ನ ಅವರಿಗೆ ವಹಿಸಿರ್ತಾರೆ. ಸೊ ಹೀಗಾಗಿ ಅವರನ್ನು ಕೂಡ ರಾಜ್ಯ ಸರ್ಕಾರ ಏನು ಅಮಾನತ್ ಮಾಡಿ ಏನು ಆದೇಶವನ್ನ ಹೊರಡಿಸಿರತ್ತೆ. ಆ ನಂತರ ಇವರು ಕೂಡ ಈಗ ಕಾನೂನಾತ್ಮಕವಾಗಿ ಫೈಟ್ ಮಾಡಿರ್ತಾರೆ. CAT ಅಂದ್ರೆ ಸೆಂಟ್ರಲ್ ಟ್ರಿಬ್ಯುನಲ್ ಅಡ್ಮಿನಿಸ್ಟ್ರೇಟಿವ್ ಏನಿದೆ ಅಲ್ಲಿಗೆ ಇವರು ಒಂದ್ ರೀತಿ ಕೇಸನ್ನು ಕೂಡ ಹಾಕೊಂತಾರೆ. ಯಾಕಂದ್ರೆ ಯಾರೇ ಸರ್ಕಾರಿ ನೌಕರರಿಗೆ ಒಂದ್ ರೀತಿ ತೊಂದರೆ ಆದ್ರೆ ಅವರು CAT ಹೋಗ್ಬೋದು, ಅಲ್ಲಿ ಅವರಿಗೆ ನ್ಯಾಯ ಸಿಗತ್ತೆ.
Okay Ajay.
ಸೊ ಹೀಗಾಗಿ ಆ ಸಂದರ್ಭದಲ್ಲಿ ಈಗ ಅವ್ರಿಗೂ ಕೂಡ ಆ ಒಂದು ಸಸ್ಪೆನ್ಷನ್ ಅನ್ನ ರಿವೋಕ್ ಮಾಡ್ಬೇಕು ಅಂತ ಹೇಳಿ ಈಗಾಗ್ಲೇ ಅಲ್ಲಿಂದನೂ ಕೂಡ ಆದೇಶ ಆಗಿರುವಂತದ್ದು. ಈಗ ಅವರು ಕೂಡ ಫೈಟ್ ಮಾಡಿ ರಿವೋಕ್ ಮಾಡ್ಕೊಂಡಿದ್ರೆ ಈಗ ಸಸ್ಪೆನ್ಷನ್ ಕೂಡ ಹೋಗಿರುವಂತದ್ದು. ಈಗ ಆ ಒಂದು ಆದೇಶ ಪ್ರತಿ ಏನಿದೆ ಅದು ಕೂಡ ಸರ್ಕಾರಕ್ಕೆ ತಲುಪಬೇಕಾಗತ್ತೆ. ಸರ್ಕಾರಕ್ಕೆ ತಲುಪಿದ ನಂತರದಲ್ಲಿ ಈ ಒಂದು ರಿವೋಕ್ ಆದೇಶ ಆಗತ್ತೆ. ಆ ನಂತರ ಅವರಿಗೆ Posting ಕೊಡ್ಬೇಕಾ ಅಥವಾ ಎಲ್ಲಿ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಚಿಂತೆ ಮಾಡತ್ತೆ ಅಂತಾನೆ ಹೇಳ್ಬೋದು ರಮ್ಯಾ.
Right. Okay, thank you ತಮ್ಮೆಲ್ಲ ಮಾಹಿತಿಗಾಗಿ.